ಫ್ರೈ ಅಂಡ.
ಆಫ್ ಫ್ರೈ ಅಂಡ ಮಾಡುವುದು ಹೇಗೆ? ಈಗ ತತ್ತಿ ಹೊಡ್ಕೋಬೇಕು ಒಂದು. ನೋಡಿ, ಹೊಡ್ಕೋಬೇಕು. ಆ ಥರ ಅದನ್ನು ಹಳದಿ ಆಗಿರೋದನ್ನು ಸಪ್ರೇಟ್ ಮಾಡ್ಕೋಬೇಕು. ಹಾಫ್ ಫ್ರೈ ಅಂಡ, ಹಾಫ್ ಫ್ರೈ ಅಂಡ. ಅದನ್ನು ಹಳದಿರೋದು ಸಪ್ರೇಟಲ್ಲಿ ಒಂದು ಗ್ಲಾಸ್ನಲ್ಲಿ ಹಾಕೋಬೇಕು. ಈ ಥರ ಸೈಡ್ಗೆ ಸೇವ್ ಮಾಡಿ ಇಟ್ಕೋಬೇಕು. ಆಮೇಲೆ ಇದರಲ್ಲಿ ಮತ್ತು ಒಂದು ಹಾಕೋಬೋದು, ಎರಡು ಕೂಡ ಹಾಕೋಬೋದು. ಅದೇ ರೀತಿ ಹಾಫ್ ಫ್ರೈ ಅಂಡ. ಈ ಥರ ಮತ್ತೆ ಎರಡನೇ ತತ್ತಿ ಇದು ಸೈಡಲ್ಲಿ ಸೇವ್ ಮಾಡಿ ಇಟ್ಕೋಬೇಕು. ಇದರಲ್ಲಿ ಎರಡಾಯ್ತು ತತ್ತಿ. ಆಮೇಲೆ ಇದರಲ್ಲಿ ಖಾರ ಏನು ಉಪ್ಪು ಹಾಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡು, ಆಮೇಲೆ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಒಂದು 2-3 ಮೆಣಸಿನ್ಕಾಯಿ, ಆಮೇಲೆ ಒಂದು 2-3 ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇಲ್ಲಿ ಒಲೆ ಮೇಲೆ ಈಗ ಹಾಕೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಕೋದು. ಮಿಕ್ಸ್ ಮಾಡಿರ್ತದಲ್ಲ ಅದನ್ನೆಲ್ಲ ಹಾಕೋದು.
ಗ್ಯಾಸ್ ಕಮ್ಮಿ ಮಾಡು.
ಎಲ್ಲ ಚೆನ್ನಾಗಿ ನೋಡಿ.
ಗ್ಯಾಸ್ ಕಮ್ಮಿ ಮಾಡು. ಗ್ಯಾಸ್ ಕಮ್ಮಿ ಮಾಡು.
ಎಲ್ಲ ಈ ಥರ ಆಗುತ್ತೆ ವೈಟ್ ವೈಟಾಗಿ.
ಬಿಡದು ಗ್ಯಾಸ್ ಕಮ್ಮಿ ಕಮ್ಮಿ ಮಾಡಂದ್ರೆ.
ನಂತರ ಅವು ಸೇವ್ ಮಾಡಿರ್ತೀವಲ್ಲ ಹಳದಿದು, ಅದ್ರ ಮೇಲೆ ಸ್ವಲ್ಪ ಫ್ರೈ ಆಗಬೇಕು. ನಂತರ ಅವು ಹಳದಿ ಇರುತ್ತಲ್ಲ, ಅವ್ರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ಇದು ಮಾಡಬೇಕು.
ಈ ಥರ ಫೋಲ್ಡ್ ಆಗಿ ಮಾಡಬೇಕು, ಫೋಲ್ಡ್ ಮಾಡಬೇಕು. ಆಫ್ ಫ್ರೈ ಅಂಡ ರೆಡಿ. ಈಗ ಸವಿಯಲು ಸಿದ್ಧ. ಇಲ್ಲಿದೆ ನೋಡಿ, ಚೆನ್ನಾಗಿ.
ಮತ್ತೆ ಏನು ತಿಳಿಸಿಂತ?
ಈಗ ಆಫ್ ಫ್ರೈ ಅಂಡ ಸವಿಯಲು ಸಿದ್ಧ. ಸೂಪರ್ ಸೂಪರ್, ಚೆನ್ನಾಗಿದೆ.